ಹಾಯ್ ಎಲ್ಲರಿಗೂ ಮರಳಿ ಸ್ವಾಗತ ಮತ್ತೊಂದು ವಿಡಿಯೋ ಜೊತೆಗೆ. ಸೊ biggboss contestants ಮನೆಯೊಳಗಡೆ ಹೋಗಿದ್ದಾಯ್ತು. ಸೊ ಇವಾಗ ಅವರ ದಿನಚರಿ ಯಾವ ಥರ ಇರುತ್ತೆ, ಸ್ವರ್ಗ ನರಕಕ್ಕೆ ಎಷ್ಟು ಜನ ಡಿವೈಡ್ ಆಗಿದ್ದಾರೆ, ಏನು ಮಾತುಕತೆ ಎಲ್ಲ ಮಾತಾಡೋಣ ಬನ್ನಿ. ಇವಾಗ ಸ್ವರ್ಗ ನರಕ ಅಂತ ಎರಡು ಡಿವೈಡ್ ಮಾಡಿದ್ರು biggboss ಅವರು. ಸ್ವ- ಸ್ವರ್ಗಕ್ಕೆ ಹತ್ತು ಜನ ಹೋಗಿದ್ದಾರೆ, ನರಕಕ್ಕೆ ಏಳು ಜನ ಹೋಗಿದ್ದಾರೆ. ಸೊ ಇವಾಗ ಸ್ವರ್ಗ ನರಕ ಅಂತ ಎರಡು ಟೀಮ್ ಡಿವೈಡ್ ಆಗಿದೆ. biggboss ಅವರು ಡಿವೈಡ್ ಮಾಡಿ ಕಳಿಸಿದ್ದಾರೆ. ಸೊ ಇವಾಗ ಸ್ವರ್ಗಕ್ಕೆ ಹತ್ತು ಜನ ಇದ್ದಾರೆ, ನರಕದಲ್ಲಿ ಏಳು ಜನ ಇದ್ದಾರೆ. ಸೊ ಇವಾಗ ಆ, ನಡೆದಿರೋ ಮೀನ್ ಫಸ್ಟ್ ಎಪಿಸೋಡ್ ಅಲ್ಲಿ ಮೊದಲನೇ ದಿನ ಏನ್ ನಡೀತು ಅಂತಂದ್ರೆ, ಸ್ವರ್ಗ ಮತ್ತೆ ನರಕ ಅಂತ ಎರಡು ಡಿವೈಡ್ ಮಾಡಿದ್ದಾರೆ. ಸೊ ಆಬ್ವಿಯಸ್ಲಿ ಸ್ವರ್ಗ ಅಂದ್ರೆ ಮೇ ಸ್ವರ್ಗ ಅಂದ್ರೆ ಎಲ್ಲಾ ಸೌಲಭ್ಯಗಳು ಇರುತ್ತೆ, ನರಕ ಅಂದ್ರೆ ಯಾವುದೇ ರೀತಿ ಸೌಲಭ್ಯಗಳು ಯಾವುದೇ ರೀತಿ ಸೌಲಭ್ಯಗಳು ಇರೋದಿಲ್ಲ. ಅದೇ ರೀತಿ ಅಲ್ಲೂ biggboss ಮನೆಯಲ್ಲೂ ಇದೆ. ಇನ್ನೊಂದು ಸ್ವರ್ಗದ ನಿವಾಸಿಗಳಿಗೆ ಆ ನರಕದ ನಿವಾಸಿಗಳು ಎಲ್ಲ ಕೆಲಸಗಳು ಮಾಡಬೇಕು ಅಂತ ಒಂದು ರೂಲ್ ಇತ್ತು. ಅದು ಮಾ- ಚೈತ್ರ ಕುಂದಾಪುರ ಅವರು ಸ್ವಲ್ಪ ಅದೇನೋ ಸಿಪ್ಪೆ ಎಸೆದ್ರು, I mean ಸೇ ಚೇಪೆಕಾಯಿನ ಆ ನರಕದೊಳಗಡೆ ಎಸೆದ್ರು ಅಂತ ಒಂದು ಸ್ವಲ್ಪ ಕೋಪಗಳು ಮತ್ತೆ ತಾಪಗಳು ಕೋಪಗಳು ಮಾಡಿಕೊಂಡು ಮತ್ತೆ ಅಲ್ಲಿ ಸ್ವಲ್ಪ ಕಿಚ್ಚಾಟಗಳಾಯ್ತು. ಅದು ಬಿಟ್ರೆ ನಮ್ಮ ಗೌತಮಿ ಅವರು ಅವರ ಹ್ಯಾಟ್ ಲಿಟ್ರಲಿ ನನಗೆ ಅವರ ಹ್ಯಾಟ್ ರಿಮೂವ್ ಮಾಡಿದಾಗ, ರಿಮೂವ್ ಮಾಡೋವರೆಗೂ ನಾನು ನನಗೆ ಇವರೇ ಗೌತಮಿ ಅವರು, ಇವರೇ ಸತ್ಯ ಸೀರಿಯಲ್ ಹೀರೋಯಿನ್ ಅಂತ ನಾನು ಗೆಸ್ ಮಾಡ್ತಿದ್ದೆ. ಇವರೇ ಬಿಡು, ಇವರೇ ಇವರೇ ಅಂತ ಅಂದ್ಬಿಟ್ಟು ವಿಡಿಯೋಸ್ ನೋಡಿದಾಗ ಲಿಟ್ರಲಿ ನನಗೆ ಆ ಕ್ಯಾಪ್ ತೆಗೆದ್ಮೇಲೆ ನನ್ ಯಾವ ಎಲ್ಲಿದ್ದಾರೆ ನನ್ಗೆ ಗೊತ್ತಾಗ್ಲಿಲ್ಲ. ನನಗೆ ನನ್ನ ಫೇ ಮೇ ಬಿ ನಾನು ನಾನು ಡಿಟೆಕ್ಷನ್ ಮಾಡೋಕ್ಕಾಗಿಲ್ವೋ, ಇಲ್ಲ ನಾನು ಡಿಟೆಕ್ಟ್ ಮಾಡೋಕ್ಕಾಗಿಲ್ವೋ, ಇಲ್ಲ ನನಗೆ ಗೊತ್ತಾಗಿಲ್ವೋ, ಅದು ನೀವೇ ಕಮೆಂಟ್ ಮಾಡ್ಬೇಕು ಏನೋ ಎತ್ತ ಅಂತ ಅಂದ್ಬಿಟ್ಟು. ನನಗೆ ಗೊತ್ತಾಗಿಲ್ಲ, ಲಿಟ್ರಲಿ ನನಗೆ ಗೊತ್ತಾಗಿಲ್ಲ. ಆಮೇಲೆ ನಾನು ಅವ್ರ ಫೇಸ್ನೆಲ್ಲ ಅಬ್ಸರ್ವ್ ಮಾಡಿದ್ಮೇಲೆ ಓ ಇವ್ರು ಗೌತಮಿ ಅವರು ಅಂತ ನಂಗೆ ಲಿಟ್ರಲಿ ಅರ್ಥ ಆಯಿತು. ಆಮೇಲೆ ಅದೊಂದಾಯಿತು. ಅದಾದಮೇಲೆ ಇವ್ರನ್ನ ಧನ್ರಾಜ್ ಅವ್ರನ್ನ ಕನ್ಫೆಷನ್ ರೂಮಿಗೆ ಕಳಿಸ್ಬಿಟ್ಟು ನೀವೇನಕ್ಕೆ ಹಂಗಿದ್ದೀರಾ ಅಂತ ಎಲ್ಲ ಮಾತಾಡಿದ್ರೆ, ಸೊ ಮೇ ಬಿ ಅವ್ರು ತುಂಬ ಸಪ್ಪಗಿದ್ರು, ಮೇ ಬಿ ಕಂಟೆಸ್ಟೆಂಟ್ಸ್ ಇರೋ ರೀತಿನ ಹೊಂದಾಣಿಕೆ ಆಗಿಲ್ವೋ, ಆದ್ರಿಂದ ಮೇ ಬಿ ಆ ಥರನೇ ಇರ್ಬೋದು. ಏನಕ್ಕೆ ಏನಂತ ನಂಗೆ ಗೊತ್ತಿಲ್ಲ. ಕನ್ಫೆಷನ್ ರೂಮ್ಗೆಲ್ಲ ಕಳಿಸಿ ಕರೆಸಿ ಮಾತುಕತೆ ಮಾಡಿದ್ರು biggboss ಅವ್ರ ಜೊತೆ. ಅವ್ರಿಗೆ ಜಿಂಕೆ ಅನ್ನೋ ಕೂಡ ಒಂದು ಮಾತು ಹೇಳ್ಬಿಟ್ಟು ಕಳ್ಸಿದ್ರು. ಅದು ಸ್ವರ್ಗದ ನಿವಾಸಗಳಿಗೆ ಕೊಟ್ಟಿರೋ I mean ಸವಲತ್ತುಗಳು ಅಂದ್ರೆ ಏನಂತಾರೆ, ಅವು ಕೆಲವೊಂದು ಲಕ್ಸುರಿ ಐಟಮ್ಸ್ ಅಂತಾರಲ್ಲ, ಸೊ ಬಿಸ್ಕೆಟು, ರಸ್ಕು, ಲೇಸು, ಕೆಲವೊಂದು ಐಟಮ್ಸ್ ಲಕ್ಸುರಿ ಐಟಮ್ಸ್ ಇರುತ್ತಲ್ಲ, ಕ್ಯಾ ಚಾಕ್ಲೇಟ್ ಅದೆಲ್ಲ, ಅದನ್ನೆಲ್ಲ ಮತ್ತೆ ಅವ್ರು ಮಾಡಿರೋ ತಪ್ಪು, I mean ಈ ಇವರು ಚೈತ್ರ ಅವ್ರು ಮಾಡಿರೋ ಮಿಸ್ಟೇಕ್ಸಿಂದ, I mean ಆ ರೂಲ್ನ ಬ್ರೇಕ್ ಮಾಡಿರೋದ್ರಿಂದ biggboss ಅದನ್ನೆಲ್ಲ ವಾಪಸ್ ತೊಗೊಂಡ್ಬಿಟ್ರು. ಅದಾದಮೇಲೆ ಡೈರೆಕ್ಟ್ ನಾಮಿನೇಷನ್ಗೆ ಬಂದ್ಬಿಟ್ರು. ಸೊ ನಾಮಿನೇಷನಲ್ಲಿ ಏನಾಯಿತು ಅಂತಂದರೆ, ತುಂಬ ಜನ ಆಲ್ಮೋಸ್ಟ್ ಸ್ವರ್ಗದ ನಿವಾಸಿಗಳೆಲ್ಲ ಆ, ಚೈತ್ರ ಅವ್ರನ್ನೇ ನಾಮಿನೇಷನ್ ಮಾಡಿದ್ರು. ಇನ್ನು ಇಬ್ಬರು ಮೂರು ಜನ ಯಾರೋ ಒಬ್ಬೊಬ್ಬರು ನಾಮಿನೇಷನ್ ಮಾಡಿದ್ರು. ಬಟ್ ತುಂಬ ನಾಮಿನೇ ನಾಮಿನೇಷನ್ಸ್ ಹೋಗಿದ್ದು ಅಂದರೆ ಚೈತ್ರ ಕುಂದಾಪುರ ಅವ್ರಿಗೆ. ಸೊ ಇನ್ನು ನಾಮಿನೇಷನ್ ಅರ್ಧಕ್ಕೆ ನಿಂತಿದೆ. ಇವತ್ತು ಅರ್ಧ ಮಾತ್ರ ಹೇಳಿ ತೋರಿಸಿದ್ದಾರೆ. ಇನ್ನು ಅರ್ಧ ನಾಳೆ ಎಪಿಸೋಡಲ್ಲಿ ತೋರಿಸ್ತಾರೆ ಅನ್ಸುತ್ತೆ. ನೋಡೋಣ ಏನಾಗುತ್ತೆ, ಎತ್ತ ಆಗುತ್ತೆ ಎಲ್ಲ ನೋಡೋಣ. ಸೊ ನನ್ನ ಅಭಿಪ್ರಾಯ ಅಂದರೆ ನಾಮಿನೇಷನ್ ಅಂದರೆ ನನಗೆ ಗೊತ್ತಿತ್ತು ಯಾರೋ ಒಬ್ರು ನಾಮಿನೇಟ್ ಆಗಿ ನನಗೆ ಗೊತ್ತಿತ್ತು ಯಾರೋ ಒಬ್ರು ನಾಮಿನೇಟ್ ಆಗ್ತಾರೆ. ಬಟ್ ಚೈತ್ರ ಕುಂದಾಪುರ ಅವರು ಅಷ್ಟು ಬೇಗ ರಿಯಾಕ್ಟ್ ಆಗಬಾರ್ದಾಗಿತ್ತು ಅನ್ಸುತ್ತೆ. ಆ ಚೇಪೆಕಾಯಿನ ಎಸಿದಿರ ಇದ್ದಿದ್ರೆ, ಅವ್ರು ಕಿತ್ಕೊಳ್ದಿರ ಇದ್ದಿದ್ರೆ ಮೇ ಬಿ ಅವ್ರು ನಾಮಿನೇಟ್ ನಾಮಿನೇಟ್ ಆಗ್ತಾ ಇದ್ದಿಲ್ಲ ಅನ್ಸುತ್ತೆ. ಅವ್ರು ಸ್ವಲ್ಪ ಏನು ಮಾಡೋಕ್ಕಾಗಲ್ಲ, biggboss ಅಂದರೆ ಅಷ್ಟೇ. ಸೊ ನನ್ನ ಅಭಿಪ್ರಾಯ ಇಷ್ಟೇ. ಸೊ ನೋಡೋಣ, ಇವಾಗ ಸದ್ಯಕ್ಕಂತೂ ಚೈತ್ರ ಕುಂದಾಪುರ ಅವರು ನಾಮಿನೇಟ್ ಆಗಿದ್ದಾರೆ. ನೋಡೋಣ, ಸದ್ಯಕ್ಕೆ ಇರೋ ಮಾಹಿತಿ ಇಷ್ಟೇ. ನಾಳೆ ಇನ್ನೂ ಯಾವ ಥರ ಎಪಿಸೋಡ್ ಬರುತ್ತೆ, ಯಾವ ಥರ ಟಾಸ್ಕ್ಗಳು ಕೊಡ್ತಾರೆ, ಯಾವ ಥರ ಗೇಮ್ಸ್ ಆಡಿಸ್ತಾರೆ ಎಲ್ಲ ನೋಡೋಣ. ನೋಡ್ಬಿಟ್ಟು ನೀವು ವೀಕ್ಷಿಸಿ ಆನಂದ ಪಡಿ, ನೀವು ನೀವು ನೋಡಿ ಖುಷಿ ಪಡಿ. ನಾನು ಅದನ್ನ ನೋಡಿ ನಿಮ್ಗೆ ಹೇಳ್ತೀನಿ. ನಿಮ್ಗೆ ಏನಾದ್ರು ಅನಿಸಿಕೆ ಇದ್ರೆ ಕಮೆಂಟ್ ಸೆಕ್ಷನ್ ಹಾಕಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಬರ್ತೀನಿ ಒಂದು ವಿಡಿಯೋ ಜೊತೆಗೆ. Till then take care, bye bye.